ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ರಾಜ್ಯದ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಒಂದಾದ ಸಾಗರದ ಮಾರಿಕಾಂಬಾ ದೇವಸ್ಥಾನದ ಆಡಳಿತ ಮಂಡಳಿಯ ಸರ್ವ ಸದಸ್ಯರ ಸಭೆ ಸಾಗರದ ವರದಳ್ಳಿ ರಸ್ತೆಯ ಈಡಿಗರ ಸಭಾಭವನದಲ್ಲಿ ಶನಿವಾರ ನಡೆಯಿತು. ಸಾಗರ ಶಾಸಕರು ಮತ್ತು ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಸಾಗರ ಮಾರಿಕಾಂಬಾ ದೇವಸ್ಥಾನದ ಮಾರಿಕಾಂಬಾ ನ್ಯಾಸ ಟ್ರಸ್ಟ್ನ ಗೌರವಾಧ್ಯಕ್ಷರು ಆಗಿರುವ ಗೋಪಾಲಕೃಷ್ಣ ಬೇಳೂರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಸಾಗರದ ಮಾರಿಕಾಂಬಾ ದೇವಸ್ಥಾನದ ರಾಜ್ಯದಲ್ಲಿ ಹೆಸರುವಾಸಿಯಾದ ದೇವಸ್ಥಾನ. ಮುಂದಿನ ದಿನಗಳಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ನೀಡಬೇಕು ಮತ್ತು ಕಲ್ಯಾಣ ಮಂಟಪಗಳನ್ನು ಮಾಡುವ ಕೆಲಸಕ್ಕೆ ಮುಂದಾಗಬೇಕು. ಇದರಿಂದ ಬಡವರಿಗೆ ಅನುಕೂಲವಾಗುತ್ತದೆ ಎಂದರು. ಸಭೆ ಪ್ರಾರಂಭವಾಗಿ ಕೆಲ ಹೊತ್ತು ಗಂಭೀರ ಚರ್ಚೆಗಳು ನಡೆದು ಅಂತಿಮವಾಗಿ ಸುಲಲಿತವಾಗಿ ನಡೆದ ಸಭೆಯಲ್ಲಿ ಚುನಾವಣೆ ನಡೆಸುವ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಯಿತು. ಮಾರಿಕಾಂಬಾ ನ್ಯಾಸ ಟ್ರಸ್ಟ್ ಚುನಾವಣೆಯ ಮೂಲಕ ಹೊಸ ಸಮಿತಿಯನ್ನು ಆಯ್ಕೆ ಮಾಡಿಕೊಂಡು ಮುಂದಿನ ಜಾತ್ರೆ ನಡೆಸಲಿದೆ ಎಂದು ಮಾರಿಕಾಂಬಾ ವ್ಯವಸ್ಥಾಪಕ ಸಮಿತಿಯ ಅಧ್ಯಕ್ಷ ನಾಗೇಂದ್ರ, ಕಾರ್ಯದರ್ಶಿ ಗಿರಿಧರ್ ಹಾಗೂ ಖಜಾಂಚಿ ನಾಗೇಂದ್ರ ಕುಮಟ ಮಾಧ್ಯಮದ ಮೂಲಕ ತಿಳಿಸಿದರು. ಮಾರಿಕಾಂಬಾ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಆನಂದ್ ಎಂಡಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ಮಾರಿಕಾಂಬಾ ಹಿತರಕ್ಷಣಾ ಸಮಿತಿಯ ಸದಸ್ಯರು ಮಾರಿಕಾಂಬಾ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಪಾಲ್ಗೊಳ್ಳಲಿದ್ದು, ಸ್ವಚ್ಛ ಆಡಳಿತ ಮಾಡುವ ಜನರಿಗೆ ಆಯ್ಕೆ ಮಾಡಲಿದೆ ಎಂದರು. ಮಾರಿಕಾಂಬಾ ವ್ಯವಸ್ಥಾಪಕ ಸಮಿತಿಯ ಸದಸ್ಯರಾದ ಪವಿತ್ರ ನಾಗರಾಜ್ ಮಾತನಾಡಿ, ಮುಂದಿನ ದಿನಗಳಲ್ಲಿ ಸಾಗರದ ಮಾರಿಕಾಂಬಾ ದೇವಸ್ಥಾನಕ್ಕೆ ನೂತನ ಸಮಿತಿ ನ್ಯಾಯಾಲಯದ ಆದೇಶದಂತೆ ನಡೆಯಲಿದೆ ಎಂದರು. ಇಂದು ನಡೆದ ಮಾರಿಕಾಂಬಾ ನ್ಯಾಸ ಪ್ರತಿಷ್ಠಾನದ ಸರ್ವ ಸದಸ್ಯ ಸಭೆಯಲ್ಲಿ ಸುಂದರ್ ಸಿಂಗ್, ನ್ಯಾಯವಾದಿಗಳಾದ ವಿ ಶಂಕರ್, ಶ್ರೀಧರ್ HR, Nithyananda Shetty, Balakrishna, Prem Singh ಸೇರಿದಂತೆ ಅನೇಕರಿದ್ದರು.
ಸರ್ವ ಸದಸ್ಯರು ಮತ್ತೊಂದು ಕರೆದು ನಿಮ್ಮ ಜೊತೆಗೆ ಮುಕ್ತವಾಗಿ ಚರ್ಚೆ ಮಾಡಿ ಈ ಸರಿಯ ಜಾತ್ರೆಯನ್ನು ಹೇಗೆ ಮಾಡಬೇಕು, ಸಿರ್ಸಿಯಲ್ಲಿ ಹೆಂಗೆ ಮಾಡ್ತಾರೋ ನಾವು ಅದೇ ಥರ ಮಾಡಬೇಕು. ನಮ್ಮೂರಿಗೆ ಒಂದು ಕಿರೀಟ ಬರಬೇಕು ಅಷ್ಟೇ, ನಮ್ಮೂರಿಗೆ ಹೆಸರು ಬರಬೇಕು, ತಾಯಿಗೆ ಯಾವುದೇ ತೊಂದರೆ ಆಗಬಾರ್ದು, ಆ ರೀತಿ ಮಾಡೋಣ. ನಾನಂತೂ ಸಂಪೂರ್ಣವಾಗಿ ನಿಂತ್ಕೊಳ್ತೇನೆ, ಸಂಪೂರ್ಣವಾಗಿ ನಾನು ನಿಂತ್ಕೊಳ್ತೇನೆ. ನಾನು ಯಾವುದೇ ನಿಮ್ಗೆ ತೊಂದರೆ ಕೊಡುವುದಿಲ್ಲ. ನೀವು ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ನೀವು ಏನು ಹೇಳ್ತೀರೋ ಅದನ್ನೇ ಮಾಡಕ್ಕೆ ಹೇಳ್ತೇನೆ. ಯಾವುದೇ AC tahsildar ಯಾರಿಗೂ ಅಡ್ಡ ಕೊಡೋದಿಲ್ಲ. ಎಲ್ಲ ಸರ್ವ ಸದಸ್ಯರೇ ಮಾಡಬೇಕು, ಎಲ್ಲರೂ ನೀವೇ ಮಾಡಬೇಕು, ನೀವೇ ಜಾತ್ರೆಯನ್ನು ಮಾಡಬೇಕು. ನೀವು ಸದಸ್ಯರು, ನೀವು ಮೆಂಬರ್ಸ್ ಎಲ್ಲ ಏನಿದ್ದೀರಿ ಅವರು ಸಹ ಮಾಡಿ ಎಲ್ಲರ ಮುಖಾಂತರ ನೀವೇ ಜಾತ್ರೆ ಮಾಡಿ. ಯಾವ ಅಧಿಕಾರಿಗಳನ್ನು ಒತ್ತಡ ಹಾಕೋದು, ಯಾವ ಅಧಿಕಾರಿ ಮೇಲೆ ಹತ್ತಿಸೋದು ಇವೆಲ್ಲವೂ ನಾನೇನು ಮಾಡೋದಿಲ್ಲ, ಸರಿನಾ? ಅದು ಅದು ನಿಮಗೆ ಬಿಟ್ಟಿದೆ. ಜಾತ್ರೆ ಮಾತ್ರ ಚೆನ್ನಾಗಿ ಮಾಡೋದು. ಎಲ್ಲ ಅಡಚಣೆ ಹಾಕೋದು, ಇದು ಮಾಡಬೇಕು, ಇದಕ್ಕೆ ಇಷ್ಟ ಹಾಕ್ಬೇಕು, ಅದಕ್ಕೆ ಇಷ್ಟ ಹಾಕ್ಬೇಕು ಅಂತ ಹೇಳೋದು ಗೋಪಾಲಕೃಷ್ಣ ಹೇಳೋದಿಲ್ಲ, ಸರಿನಾ? ಎಲ್ಲ ನಿಮ್ಮ ಮೇಲೆ ಬಿಟ್ಕೊಡ್ತೀವಿ, ಎಲ್ಲ ನಿಮ್ಮ ಮೇಲೆ ಬಿಡ್ತೀನಿ, ನೀವೇ ಮಾಡಬೇಕು. ಮುಂದಿನ ಚುನಾವಣೆ ಬರುವಂಥದ್ದೇನು ನನಗೆ ಪತ್ರಿಕೆ ಗೊತ್ತಿಲ್ಲ, ಅದು ರಿಪೋರ್ಟ್ ತಗೊಂಡು ಬಂದಿದ್ದೀರಿ. ಅದೇನಿದೆ ಅದನ್ನು ಪ್ರಕ್ರಿಯೆಯನ್ನು ನಮ್ಮ ಚುನಾವಣೆ ಆಫೀಸರ್ ಮಾಡ್ತಾನೆ, ಅದನ್ನು ನೀವು ಮುಂದುವರ್ಸ್ಕೊಂಡು ಹೋಗ್ಬೋದು. ಇಷ್ಟು ಹೇಳಿ ಒಳ್ಳೆಯ ರೀತಿಯಿಂದ ಸಭೆ ಮಾಡಿ, ಚೆನ್ನಾಗಿ ಮಾಡಿ, ಆರಾಮಾಗಿ ಈ ಸರ್ವ ಸದಸ್ಯರ ಸಭೆಯನ್ನು ಮುಕ್ತಾಯ ಮಾಡ್ಕೊಂಡು
ಸಂಘದ ಮೊದಲನೇ ಬಾರಿಯ ಮೀಟಿಂಗನ್ನು ಸಾಗರದ ಶ್ರೀ ಈಡಿಗರ ಭವನದಲ್ಲಿ ಜನರಲ್ ಬಾಡಿ ಮೀಟಿಂಗ್ನ ತೀರ್ಮಾನ ಮಾಡಿ ಇದನ್ನು ಸರ್ವ ಸದಸ್ಯರ ಸಭೆಯನ್ನು ಕರೆಯಲಾಗಿತ್ತು. ಸಭೆಗೆ ಶ್ರೀ ಗೋಪಾಲಕೃಷ್ಣ MLA ಆಗಿರ್ತಕ್ಕಂಥ ಶ್ರೀ ಗೋಪಾಲಕೃಷ್ಣ ಬೇಳೂರವರು ಸಹ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದರು. ಈ ಸಭೆಯಲ್ಲಿ ನಮ್ಮ ಎಲ್ಲರ ಒಪಿನಿಯನ್ ಪ್ರಕಾರ ಬಂದಿರತಕ್ಕಂಥ ಎಲ್ಲ ಸದಸ್ಯರುಗಳು ಸೇರಿ ಒಳ್ಳೆ ಒಮ್ಮತದಿಂದ ಲೆಕ್ಕಾಚಾರಗಳನ್ನು ಒಪ್ಪಿ ಮುಂದೆ ನಡೆಯತಕ್ಕಂಥ ಎಲೆಕ್ಷನ್ ಮಾಡಬೇಕನ್ನೋ ತೀರ್ಮಾನವನ್ನು ಮಾಡಿ ಈ ದಿನ ಸರ್ವ ಸದಸ್ಯ ಸಭೆಯನ್ನು ನಡೆಸ್ಕೊಟ್ಟಿದ್ದಾರೆ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸದಸ್ಯರುಗಳಿಗೂ ಮತ್ತು ನಮ್ಮ ಸಮಿತಿಯ ಸದಸ್ಯರುಗಳಿಗೂ ಮತ್ತು ಭಕ್ತಾದಿಗಳಿಗೂ ಎಲ್ಲರಿಗೂ ಶ್ರೀ ಮಾರಿಕಾಂಬ ದೇವಿ ಆರೋಗ್ಯ ಐಶ್ವರ್ಯ ಸಂಪತ್ತನ್ನು ಕೊಡಲಿ, ಒಳ್ಳೆಯದಾಗಲಿ ಅಂತ ಹೇಳ್ತೀನಿ.
ಸಾಗರ ಮಾರಿಕಾಂಬ ನ್ಯಾಸ ಪ್ರತಿಷ್ಠಾನದ ಸಭೆ ಸರ್ವ ಸದಸ್ಯ ಸಭೆ ಕರೆದಿದ್ದು, ಸಭೆಯಲ್ಲಿ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆಯಾಗಿತ್ತು. ಮೊದಲನಾಗಿ ಎಲ್ಲರೂ ಏನು ಅಂತ ಚುನಾವಣೆ ಬೇಕು ಅನ್ನೋ ಪ್ರಕ್ರಿಯೆಗೆ ಎಲ್ಲರೂ ಸರ್ವಾನುಮತದಿಂದ ತೀರ್ಮಾನ ಕೊಟ್ಟಿದ್ದಾರೆ. ಅದೇ ರೀತಿ 2022, 23, 23, 24, 24, 25ರ 3 ವರ್ಷದ ಲೆಕ್ಕಪತ್ರವನ್ನು ಸಂಪೂರ್ಣವಾಗಿ ಒಪ್ಪಲಾಯಿತು. ಮತ್ತು ಚುನಾವಣಾ ಪ್ರಕ್ರಿಯೆ ನಡೆಸಿ ಆದಷ್ಟು ಬೇಗ ಹೊಸ ಸಮಿತಿ ರಚಿಸುವಂತೆ ತೀರ್ಮಾನಿಸಲಾಯಿತು.
ಸರ್ವ ಸದಸ್ಯರ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಗೆ ಎಲ್ಲ ನಮ್ಮ ಸಮಿತಿಯ ಸದಸ್ಯರು ಮತ್ತು ಹಾಲಿ ಸಮಿತಿಯ ಸದಸ್ಯರು ಹಾಗೂ ಮಾರಿಕಾಂಬ ಹಿತರಕ್ಷಣಾ ಸಮಿತಿಯ ಎಲ್ಲ ಸದಸ್ಯರು ಕೂಡ ಈ ಒಂದು ಸರ್ವ ಸದಸ್ಯರ ಸಭೆಯಲ್ಲಿ ಆಗಮಿಸಿ ಈ ಸಭೆಯನ್ನು ನಾವೆಲ್ಲರೂ ಕೂಡ ಅತ್ಯಂತ ಯಶಸ್ವಿಯಾಗಿ ಕಳಿಸ್ಕೊಟ್ಟಿದ್ದೀವಿ. ಮುಂದೆ ಚುನಾವಣೆ ದಿನಾಂಕ ಕೂಡ ಸದ್ಯದಲ್ಲೇ ಪ್ರಕಟ ಆಗುತ್ತೆ. ದೇವಸ್ಥಾನದ ಏಳಿಗೆಗೆ ಕೈ ಬಾಯಿ ಸ್ವಚ್ಛ ಇರತಕ್ಕಂಥ ನಮ್ಮ ಸಮಿತಿಯ ಎಲ್ಲ 36 ಸದಸ್ಯರನ್ನು ಕೂಡ ನಾವು ಚುನಾವಣೆಗೆ ಹುರಿಯಾಳುಗಳನ್ನಾಗಿ ಆಯ್ಕೆ ಮಾಡ್ತೀವಿ. ಈ ಆಯ್ಕೆ ಪ್ರಕ್ರಿಯೆಯಲ್ಲಿ ಪರಿಶುದ್ಧವಾಗಿ ಕೂಡ ಮಾಡ್ತೀವಿ. ಇದರಲ್ಲಿ 5 ಜನ ಮಹಿಳೆಯರು ಇರ್ತಾರೆ, 8 ಜನ ಸಮಾಜದವರು ಕೂಡ ಇರ್ತಾರೆ. ಎಲ್ಲರನ್ನೂ ಕೂಡ ನಾವು ಈ ಒಂದು ಪ್ರಕ್ರಿಯೆಯಲ್ಲಿ ಇಟ್ಕೊಂಡು ಚುನಾವಣೆಯನ್ನು ಅತ್ಯಂತ ಯಶಸ್ವಿ ಮಾಡಿಕೊಂಡು ಹಾಗೂ ಮುಂಬರುವ ದೇವಿಯ ಜಾತ್ರೆಗೆ ನಮ್ಮಲ್ಲಿ ಸುಮಾರು ಮುಕ್ಕಾಲು ಭಾಗದ ಸದಸ್ಯರುಗಳು ದೇವಿಯ ಜಾತ್ರೆಯನ್ನು ಮಾಡಿರ್ತಕ್ಕಂಥ ಅನುಭವ ಇರ್ತಕ್ಕಂಥವ್ರು ಇದ್ದಾರೆ ಮತ್ತು ಕೈ ಬಾಯಿ ಸ್ವಚ್ಛ ಇರ್ತಕ್ಕಂಥ ಪ್ರತಿಯೊಬ್ಬರು ಇದ್ದಾರೆ. ಯಾವುದೇ ರೀತಿಯಲ್ಲಿ ಯಾವುದೇ ಕಳಂಕಿತರಲ್ಲ, ಯಾವುದೇ ಆರೋಪಗಳನ್ನು ಮಾಡಿದವರಲ್ಲ. ಪರಿಶುದ್ಧವಾಗಿರ್ತಕ್ಕಂಥ 36 ಜನ ಸದಸ್ಯರನ್ನು ನಾವು ನಮ್ಮ ಸಮಿತಿಯಿಂದ ಅತಿ ಶೀಘ್ರದಲ್ಲೇ ನೇಮಕ ಮಾಡ್ತೀವಿ. ಅವ್ರನ್ನ ಚುನಾವಣೆ ಹುರಿಯಾಳುಗಳನ್ನಾಗಿ ನೇಮಕ ಮಾಡ್ತೀವಿ. ಈ ಚುನಾವಣೆ ಹುರಿಯಾಳುಗಳು ನಿಮ್ಮ ಮುಂದೆ ಬರಲಿದ್ದಾರೆ. ಅವರನ್ನು ನೀವು ಆಶೀರ್ವದಿಸಿ ಸಾಗರದ ಮಾರಿಕಾಂಬ ದೇವಿಯ ಒಂದು ಸೇವೆಗೆ ತಾವೆಲ್ಲರೂ ಅನುಕೂಲ ಮಾಡಿಕೊಡ್ಬೇಕು. ದೇವಿಯ ಇಷ್ಟು ದಿನಗಳು ನಡೆದಿರ್ತಕ್ಕಂಥ ವ್ಯವಹಾರಿಕಗಳನ್ನೆಲ್ಲವನ್ನೂ ಬದಿಗೊತ್ತಿ ಇನ್ನು ಮುಂದೆ ಬರ್ತಕ್ಕಂಥ ಸಮಿತಿ ಪರಿಶುದ್ಧವಾಗಿರಬೇಕು ಮತ್ತು ಭಯ ಇರಬೇಕು ದೇವಿಯ ಬಗ್ಗೆ. ಆ ಭಯ ಇರ್ತಕ್ಕಂಥ ನಮ್ಮ ಸಮಿತಿಯನ್ನು ನಾವು ನಿಮ್ಗೆ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಕೂಡ ಈ ಒಂದು ಸಮಿತಿಗೆ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ಅವನ್ನೆಲ್ಲರನ್ನೂ ಜಯಗೊಳಿಸ್ಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ವಿನಮ್ರವಾಗಿ ಪ್ರಾರ್ಥನೆ ಮಾಡ್ತೀನಿ.
ಎಲೆಕ್ಷನ್ ಆಗಬೇಕು ಅಂದರೆ ಅದಕ್ಕೆ ಕೆಲವೊಂದು ಎಲ್ಲ ಆಗಬೇಕಾಗತ್ತೆ ವಿಚಾರಗಳು. ಆ ವಿಚಾರಗಳ ಮುಖಾಂತರ ಇವತ್ತು ಜನರಲ್ ಬಾಡಿ ಆಯಿತು. ಭಾಳಷ್ಟು ವಿಚಾರಗಳ ಜನರಲ್ ಬಾಡಿಯಲ್ಲಿ ಚರ್ಚೆ ಆಯಿತು, ತಮಗೂ ಕೂಡ ಗೊತ್ತಿದೆ. ಎಲ್ಲ ಸಮಸ್ಯೆಗಳು ಇದ್ದೇ ಇರ್ತದೆ. ಒಂದು ದೊಡ್ಡ ವ್ಯವಸ್ಥೆ ಒಳಗೆ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಸರಿ ತಪ್ಪುಗಳು ಆಗಿತ್ತು. ಅದನ್ನೆಲ್ಲ ಸರಿಪಡಿಸ್ಕೊಂಡು ಎಲ್ಲ ಬಂದಿರತಕ್ಕಂಥ 450 480 ಜನ ಸೇರಿದ ನಮ್ಮ ಇರ್ತಕ್ಕಂಥ ಎಲ್ಲ ಮೆಂಬರ್ಗಳು ಕೂಡ ಒಮ್ಮತದಿಂದ ತೀರ್ಮಾನ ಮಾಡಿದರು, ಚುನಾವಣೆಗೆ ಹೋಗಬೇಕು ಅಂತಕ್ಕಂಥದ್ದು. ಚುನಾವಣೆ ಹೋಗ್ಬೇಕಂತ ಈ ಸಮಿತಿ ಕೂಡ, ಈಗ ಹಾಲಿ ಇರೋ ಸಮಿತಿ ಕೂಡ ಭಾಳ ಉತ್ಸಾಹದಿಂದ ಅದನ್ನು ಒಪ್ಪಿ ಅದನ್ನು ಆಗಬೇಕು ಅನ್ನೋ ತೀರ್ಮಾನ ಮಾಡಿ ಅವರು ಸರ್ವಾನುಮತದಿಂದ ಎಲ್ಲರೂ ಕೂಡ ಸೇರಿ ಸರ್ವಾನುಮತದಿಂದ ಒಂದು ನಾವು ರೆಸಲ್ಯೂಷನ್ ಕೂಡ ಮಾಡಾಗಿದೆ. ಈಗ ಮುಂದಿನ ದಿನಗಳಲ್ಲಿ ಚುನಾವಣೆಗೆ ಹೋಗಬೇಕು ಅನ್ನತಕ್ಕಂಥ ಒಂದು ತೀರ್ಮಾನ ಆಗಿದೆ. ಈಗ ಕೂಡಲೇ ಅದನ್ನು ಈಗ ಯಾಕಂದರೆ ನಮಗೆ ಕೋರ್ಟ್ ಆದೇಶ ಮಾಡಿ ಒಂದು 3 ತಿಂಗಳಾಗಿದೆ, ಅದು ಹತ್ತಿರ ಬಂದ್ಬಿಟ್ಟಿದೆ. ನಾವು ಲೇಟ್ ಮಾಡಿದರೆ ಅದು ಕಂಟೆಂಟ್ ಆಫ್ ಕೋರ್ಟ್ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಕೂಡಲೇ ಅದನ್ನು ನಾವು ಚಾಲನೆಗೆ ತಗೊಳ್ಬೇಕು ಅನ್ನೋದನ್ನು ಇವತ್ತು ತೀರ್ಮಾನ ಮಾಡಿದ್ದೀವಿ. ಸರ್ವಾನುಮತದಿಂದ ತೀರ್ಮಾನ ಆಗಿದೆ. ಒಂದು ಒಳ್ಳೆಯ ತಂಡ ಇವತ್ತು ಬರಬೇಕಾಗಿದೆ. ಯಾಕಂದರೆ ಚುನಾವಣೆಗಳ ಈಗ ಭಾಳಷ್ಟು ಇವರು ವರ್ಷ ಈಗ ನಮ್ಮ ಅಧಿಕಾರವನ್ನು ಮಾಡಿದ್ದಾರೆ. ಎಲ್ಲ ರೀತಿಯ ಅಲ್ಲಿಗೆ ಕೆಲಸಗಳು ಆಗಿದೆ, ಆಗಿಲ್ಲ ಅಂತೇನಿಲ್ಲ. ಅವರು ಕೂಡ ಪ್ರಯತ್ನಗಳನ್ನು ಮಾಡಿದ್ದಾರೆ, ಕೆಲಸಗಳಾಗಿದೆ. ಮಾಡಿದಾಗ ಈ ದೊಡ್ಡ ವ್ಯವಸ್ಥೆಯಲ್ಲಿ ಕೆಲವೊಂದು ತಪ್ಪುಗಳಾಗುತ್ತೆ. ಯಾಕಂದರೆ ಇಲ್ಲಿ ಭಾಳಷ್ಟು ಸಮಾಜಗಳು ಕೂಡ ಸೇರಿ ಕೆಲಸ ಮಾಡೋದ್ರಿಂದ ಎಲ್ಲರನ್ನೂ ನಾವು ಒಂದೊಂದು ಸಣ್ಣ ಕೆಲವೊಂದು ಸರಿ ತಪ್ಪುಗಳು ಆಗ್ತವೆ. ಆ ತಪ್ಪುಗಳನ್ನು ಕೆಲವು ಸರಿ ಅವರು ಅದನ್ನು ಸರಿಪಡಿಸಿದ್ದಾರೆ, ಒಪ್ಪಿಕೊಂಡು ಎಲ್ಲ ಆಗಬೇಕು, ಸರಿಯಾದ ತೀರ್ಮಾನವನ್ನು ತಗೊಳ್ಬೇಕು ಅನ್ನೋದನ್ನು ಕೂಡ ಮಾಡಿದ್ದಾರೆ. ಈಗ ಅವರು ಕೂಡ ಈಗ ಚಾಲನೆಯನ್ನು ಕೊಟ್ಟಿದ್ದಾರೆ, ಒಪ್ಕೊಂಡು ಎಲ್ಲರೂ ಮಾಡೋಣ ಅಂತ. ಹಾಗಾಗಿ ಈಗ ಹೆಚ್ಚಾಗಿ ಇದು ನನ್ನ ಲೆಕ್ಕ ನವೆಂಬರ್ ತಿಂಗಳೊಳಗಡೆ ಎಲೆಕ್ಷನ್ ಮುಗೀತದೆ. ಎಲ್ಲ ಮುಗಿದು ಮುಂದೆ ಜಾತ್ರೆ ತಯಾರಿಗೆ ನಾವೆಲ್ಲ ಕೂಡ ಹೋಗ್ಬೇಕು.